Davangere ಜಿಲ್ಲೆಯಲ್ಲಿ ಮಳೆಯ ಆರ್ಭಟ ಜೋರಾಗಿದೆ. ಕಳೆದ ರಾತ್ರಿಯಿಂದ ಜಿಲ್ಲೆಯ ಹಲವು ಕಡೆ ಮಳೆ ಸುರಿತಾ ಇದೆ. ಚನ್ನಗಿರಿ ತಾಲೂಕಿನ ಬಸವಪಟ್ಟಣದಲ್ಲಿ ಬೆಳಗ್ಗೆ ಭಾರೀ ಮಳೆ ಸುರಿದಿದ್ದು ರಸ್ತೆಗಳೆಲ್ಲವೂ ನದಿಗಳಂತೆ ಆಗಿವೆ. ಹಳ್ಳ ಕೊಳ್ಳಗಳು ತುಂಬಿ ಹರಿತಾ ಇದ್ದು ಹೊಲ ಗದ್ದೆಗಳು ಜಲಾವೃತ ಆಗಿವೆ. ಚರಂಡಿಗಳನ್ನ ಕ್ಲೀನ್ ಮಾಡದೇ ಇರೋದು, ನೀರು ಸರಾಗವಾಗಿ ಹೋಗದೆ ರಸ್ತೆ ಮೇಲೆ ನಿಲ್ಲುವಂತಾಗಿದೆ. ಗುಡುಗು ಸಿಡಿಲು ಸಹಿತ ಭಾರೀ ಮಳೆ ಸುರಿತಾ ಇದ್ದು ಮುಂಗಾರು ಪೂರ್ವ ಮಳೆಗೆ ಜನರು ಬೆಚ್ಚಿ ಬೀಳುವಂತೆ ಆಗಿದೆ. ಚನ್ನಗಿರಿ ತಾಲೂಕು ಬಸವಪಟ್ಟಣ ಸಮೀಪದ ದೃಶ್ಯ ಇದು. ರಸ್ತೆ ಮೇಲೆ ನೀರು ಹರಿತಾ ಇದೆ, ಪಕ್ಕದಲ್ಲೇ ಅಲ್ಲಿ ಚಾನಲ್ ಹರಿಯುತ್ತೆ. ಮಳೆಯಿಂದ ಬಂದಂತ ನೀರು ರಸ್ತೆ ಮೇಲೆ ಬರ್ತಾ ಇದೆ. ಮತ್ತು ಬಹಳ ಮುಖ್ಯವಾಗಿ ಬಸವಪಟ್ಟಣ ಈ ಊರಿನಲ್ಲಿ ಮಳೆಗಾಲಕ್ಕಿಂತ ಮುಂಚೆ ಚರಂಡಿಗಳನ್ನ ಸ್ವಚ್ಛ ಮಾಡದೇ ಇರೋದು, ನೀರು ಸರಾಗವಾಗಿ ಹೋಗುವಂತೆ ಮಾಡದೇ ಇರೋದ್ರಿಂದ ಈ ಪರಿಸ್ಥಿತಿ ಉಂಟಾಗಿದೆ. ನೀರು ಮಳೆಗಾಲುವೆಯಲ್ಲಿ ಚರಂಡಿಯಲ್ಲಿ ಹರಿದು ಹೋಗೋ ಬದಲು ರಸ್ತೆ ಮೇಲೆ ಹರಿತಾ ಇದೆ. ಬಸವಪಟ್ಟಣ, ಹರಸಾಗರ, ಸಾಗರಪೇಟೆ, ಕೋಟೆಹಾಳ್, ಮರಬನಹಳ್ಳಿ ಈ ಎಲ್ಲ ಸುತ್ತಮುತ್ತಲಿನ ಊರುಗಳಲ್ಲಿ ಈ ಮುಂಗಾರು ಪೂರ್ವ ಮಳೆ ಅಬ್ಬರಿಸ್ತಾ ಇದೆ. ದಾಯನಕಟ್ಟೆ ಕೆರೆ ಭರ್ತಿಯಾಗಿದೆ. ಬಸವಪಟ್ಟಣ ಊರು ಆ ಹೋಬಳಿಯ ಕೇಂದ್ರ, ಅದು ಬಸವಪಟ್ಟಣ ಹೋಬಳಿ. ಆ ಹೋಬಳಿ ಕೇಂದ್ರದಲ್ಲಿ ಸರಿಯಾಗಿ ನೀರು ಸರಾಗವಾಗಿ ಹೋಗಲಿಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡದ ಕಾರಣ, ಸರಿಯಾಗಿ ನಿರ್ವಹಣೆ ಮಾಡದ ಕಾರಣ ರಸ್ತೆ ಕಾಣಿಸ್ತಾ ಇಲ್ಲ, ಬರೀ ನೀರೇ ಕಾಣ್ತಾ ಇದೆ. ಅದ್ರ ಮೇಲೇ ವಾಹನ ಸವಾರರು ಸರ್ಕಸ್ ಮಾಡ್ತಾ ಚಲಿಸಬೇಕಾಗಿದೆ.